ಪ್ರಸಿದ್ಧವೂ ಪವಿತ್ರವೂ ಆದ ಶ್ರೀ ಆದಿಚುಂಚನಗಿರಿ ಕ್ಷೇತ್ರವು ಹಸಿರು ಕಾನನಗಳಿಂದ ಕೂಡಿ ರಮಣೀಯವೂ ಪ್ರಶಾಂತವೂ ಆಗಿದ್ದು.
Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲರೂ ಚೆನ್ನಾಗಿರ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಬಂದು ಇದು ಸಂಡೇಯ ಬ್ಲಾಗ್ ಆಗಿರುತ್ತೆ. ತುಂಬ ದಿನಾನೇ ಆಗಿದೆ ಬ್ಲಾಗ್ ಮಾಡಿ, ಆಲ್ಮೋಸ್ಟು ಟೂ ಮಂತ್ಸ್ ಆಗಿದೆ ಅಂತ ಹೇಳ್ಬೋದು. ಹೋದ ಸಲ ಊರಿಗೆ ಹೋದಾಗ ಬ್ಲಾಗ್ ಮಾಡಿದ್ದು, ತುಂಬ ದಿನದಿಂದ ಬ್ಲಾಗೇ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಎಷ್ಟೋ ಜನ ನೋಡ್ತಾ ಇರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಮಕ್ಕಳು ಇಬ್ಬರು ಮಲಗಿದ್ದಾರೆ. ಇವತ್ತು ನನ್ನ ಮಗನ ಸ್ಕೂಲಲ್ಲಿ annual day function ಇದೆ, ಹಾಗಾಗಿ ಅಲ್ಲಿಗೆ ಹೋಗಬೇಕು. ಹಾಗಾಗಿ ಇವನ್ನ ನನ್ನ ಚಿಕ್ಕ ಮಗನ ರೆಡಿ ಮಾಡಿ ಮಲಗಿಸಿದ್ದೀನಿ. ಇವನನ್ನ ಇನ್ನೂ ರೆಡಿ ಮಾಡಿಲ್ಲ. ಇವನಿಗೆ ಇಲ್ಲೇ ಡ್ರೆಸ್ ಕೊಟ್ಟಿದ್ದಾರೆ ಮನೆಗೆ, ರೆಡಿ ಮಾಡ್ಕೊಂಡು ಕರ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಮೂರು ಗಂಟೆಗೆ ಬನ್ನಿ ಅಂತ ಹೇಳಿದ್ದಾರೆ. ಇವಾಗ ಆಲ್ಮೋಸ್ಟ್ ಎರಡೂವರೆ ಆಗಿದೆ. ಇವಾಗ ಹೊರಡಬೇಕು. ಇವನ್ನ ರೆಡಿ ಮಾಡ್ಕೊಂಡು ಆಮೇಲೆ ಹೊರಡಬೇಕು. ಇವನು ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಲಿ, ಯಾಕಂದರೆ ಪ್ರೋಗ್ರಾಮ್ ಎಲ್ಲ ಸ್ಟಾರ್ಟ್ ಆಗೋದು ನೈಟ್ ನೈಟೇ ಆಗುತ್ತೆ. ಹಾಗಾಗಿ ಅಷ್ಟರಲ್ಲೇ ಎಲ್ಲೋ ಮಲ್ಕೊಬಿಡ್ತಾನೆ ಅಂತ ಒಂದು ಸ್ವಲ್ಪ ನಿದ್ದೆ ಮಾಡಲಿ ಅಂತ ಅವನು ಮಲಗಿಸಿದ್ದೀನಿ. ಸ್ವಲ್ಪ ಹೊತ್ತು ಮಲಿಕೊ ಅಂತ, ಹಾಗಾಗಿ ಮಲಗಿದ್ದಾನೆ. ಬನ್ನಿ ಬ್ಲಾಗ್ನ ಅಲ್ಲಿಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಯಾವ ಥರ ಡ್ಯಾನ್ಸ್ ಮಾಡ್ತಾರೆ, ಹೇಗೆಲ್ಲ ಇರುತ್ತೆ ಅಲ್ಲಿ ಪ್ರೋಗ್ರಾಮು ಅಂತ ಕಂಟಿನ್ಯೂ ಮಾಡ್ತೀವಿ. ಇವಾಗ ಎಲ್ಲ ರೆಡಿಯಾಗಿ ಹೊರಟ್ವಿ, ಆಟೋದಲ್ಲಿ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವರು ಕೂಡ ಬಂದರು. ನನ್ನ ಮಗನೆಲ್ಲ ರೆಡಿ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಮನೆ ಪಕ್ಕದಲ್ಲಿರೋರು ಕೂಡ ಆ ಸ್ಕೂಲಲ್ಲೇ ಅವ್ರ ಮಕ್ಕಳನ್ನೆಲ್ಲ ಸೇರಿಸಿರೋದು, ಹಾಗಾಗಿ ಅವರು ಕೂಡ ನಮ್ಮ ಜೊತೆನೇ ಬರ್ತಾ ಇದ್ದಾರೆ. ಟೀಚರ್ಸ್ ಎಲ್ಲ ಅಲ್ಲಿಗೆ ಮೂರು ಗಂಟೆಗೆ ಬರಬೇಕು ಅಂತ ಹೇಳಿದರು. ನಾವು ಹೊರಡೋದಕ್ಕೆ ಮೂರುವರೆ ಹಾಗೆ ಹೋಗಿತ್ತು. ಹಾಗಾಗಿ ಇವಾಗ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟು ಪ್ರೋಗ್ರಾಮ್ ಎಲ್ಲ ಸ್ಟಾರ್ಟ್ ಆಗೋದು ಲೇಟ್ ಆಗುತ್ತೆ ಅಂತ ಅನಿಸುತ್ತೆ, ನಾಲ್ಕು ಗಂಟೆ ಆಗುತ್ತೆ. ಇವಾಗೆಲ್ಲ ಬರ್ತಾಯಿದ್ರು. ನಾವು ಹೋಗ್ಬೇಕಾದ್ರೂ ಇನ್ನೂ ಸ್ವಲ್ಪ ಜನ ಬರಬೇಕಿತ್ತು, ಇನ್ನೂ ಬರ್ತಾಯಿದ್ರು. ಇದು ಪ್ರೋಗ್ರಾಮ್ ಬಂದು ಸುಮ್ಮನಹಳ್ಳಿಯಲ್ಲಿ ಇರೋ ಮಾಡ್ತಾ ಇರೋದು. ಅಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಭವನ್ ಅಲ್ಲಿ ಈ ಪ್ರೋಗ್ರಾಮ್ ನಡೀತಾ ಇರೋದು. ಹಾಗಾಗಿ ನಾವು ಅಲ್ಲಿಗೆ ಬಂದ್ವಿ. ಇವಾಗೆಲ್ಲ ಪೇರೆಂಟ್ಸ್ಗಳು ಕೂಡ ಬರ್ತಾ ಇದ್ದಾರೆ. ನನ್ನ ಮಗನಿಗೆ ಸ್ಲಿಪ್ಪರ್ ಹಾಕಿದೆ, ಇದೇ ಫಸ್ಟ್ ಟೈಮ್ ಅವನಿಗೆ ಸ್ಲಿಪ್ಪರ್ ಹಾಕಿದ್ದು. ಅವನಿಗೆ ಹಾಕೇ ಇರಲಿಲ್ಲ, ಹಾಗಾಗಿ ಅವನು ತುಂಬ ನಡೀತಾನೆ ಇರಲಿಲ್ಲ. ಹಾಗಾಗಿ ಅವನ್ನ ಎತ್ಕೊಂಡೇ ಬರ್ತಾಯಿದ್ದೀವಿ. ಇಲ್ಲಿ ಭವನ ಅಂತೂ ತುಂಬ ದೊಡ್ಡದಾಗೇ ಇದೆ. ನಾವು ನೋಡಿ ಇಷ್ಟೊಂದು ದೊಡ್ಡದಿರಲ್ಲ ಅಂತ ಅಂದ್ಕೊಂಡಿದ್ದು, ಆದರೆ ಅಲ್ಲಿ ತುಂಬ ದೊಡ್ಡದಾಗೇ ಇತ್ತು ಪ್ರೋಗ್ರಾಮ್ ಎಲ್ಲ, ಸ್ಟೇಜ್ ಎಲ್ಲ ತುಂಬ ದೊಡ್ಡದಾಗಿತ್ತು. ನನ್ನ ಮಗನಿಗೆ ಫೋಟೋ ತೆಗಿಯೋಣ ಅಂತ ಅವನ್ನ ನಿಲ್ಲಿಸಿದ್ದೀನಿ. ಅವನಿಗೆ ಸ್ವೆಟರು ಟೋಪಿ ಅಂದರೆ ಏನೂ ಆಗೋದಿಲ್ಲ, ಹಾಗಾಗಿ ಅದನ್ನು ಎಷ್ಟು ಬೇಗ ಬಿಚ್ಚುತ್ತಾರೋ ಅಂತ ಅದನ್ನು ಒದರುತ್ತಾ ಇದ್ದ. ಅದಕ್ಕೆ ನಮ್ಮ ಮನೆಯವರು ಸ್ವಲ್ಪ ಹೊತ್ತು ಬೇಡ ಅಂದ್ಬಿಟ್ಟು ಬಿಚ್ಚಾಕಿದ್ರು. ಹಾಗೆಯೇ ಅವನ್ನ ಫೋಟೋ ತೆಗಿಯೋಣ ಅಂತ ನಿಲ್ಲಿಸಿದ್ವಿ. ಫೋಟೋ ತೆಗಿಯೋಕ್ಕೆ ನಿಂತಿದ್ದಾನೆ ನೋಡಿ, ಯಾವ ಸ್ಟೈಲಲ್ಲಿ ನಿಂತಿದ್ದಾನೆ ಅಂದರೆ ಸ್ಮೈಲೇ ಮಾಡ್ತಾ ಇರಲಿಲ್ಲ ಅವನು. ಹೊರ್ಗಡೆ ಸಡನ್ನಾಗಿ ಎಲ್ಲಾರ ಕರ್ಕೊಬಂದ್ರೇ ಈ ಥರ ಸುಮ್ಮನೆ ಒಂದು ಅರ್ಧ ಗಂಟೆ ಒನ್ ಅವರ್ ಹೋಗ್ಬೇಕು ಅವನಿಗೆ ಅವನು ಅವನು ಕಂಫರ್ಟಬಲ್ಲಾಗಿ ಆಡಬೇಕು ಅಂದರೆ. ಹಾಗಾಗಿ ನನ್ನ ದೊಡ್ಡ ಮಗನೂ ಕೂಡ ಅವನ ಜೊತೆನೇ ನಿಲ್ಲಿಸಿದ್ದು ಫೋಟೋ ತೆಗಿಯೋಕ್ಕೆಲ್ಲ. ಹಾಗಾಗಿ ನಾನು ಕೂಡ ಒಂದು ಫೋಟೋ ತೊಗೊಳ್ಳೋಣ ಅಂತ ಅವನ ಜೊತೆನೇ ನಿಂತ್ಕೊಂಡು ಫೋಟೋ ತೊಗೊಂಡು ಇವಾಗ ಅವನ ಟೀಚರ್ಸ್ ಬಂದು ಕರ್ಕೊಂಡೋದ್ರು ಒಳಗಡೆ. ನಾವು ಇಲ್ಲಿ ಪ್ರೋಗ್ರಾಮ್ ನೋಡೋದಕ್ಕೆ ಕೂತಿದ್ದೀವಿ. ಇನ್ನೂ ಪ್ರೋಗ್ರಾಮ್ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಇವಾಗ ಸ್ಟಾರ್ಟ್ ಆಗ್ತಾ ಇದೆ.
ಉಷಾ ಮೇಡಮ್ ಅವ್ರಿಗೆ, ಯಾಕಂದ್ರೆ ಜಗಮಗಿಸೋ ಉಡುಪುಗಳನ್ನ ನಮ್ಗೆ ಆ, ಪ್ರದಾನ ಮಾಡಿದ್ದಾರೆ. ನಾವು ಕೇಳಿದ ರೀತಿನಲ್ಲಿ ನಮ್ಗೆ ರೆಡಿ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಸಹ, ಉಷಾ ಮೇಡಮ್ ಅವ್ರಿಗೂ ಸಹ.
ಯೇಸು ಯೇಸು ಅಪ್ಪ ಎಲ್ಲಿ? ಅಣ್ಣ ಇಲ್ಲ, ಅಣ್ಣ ಅಣ್ಣ ಇಲ್ಲ. ಇಲ್ಲಿ ಇಲ್ಲಿ ಅಲ್ಲಿ ನೋಡು, ಅಣ್ಣ ಡ್ಯಾನ್ಸ್ ಬರ್ತಾನೆ ಈಗ, ಡ್ಯಾನ್ಸ್ ಮಾಡಕ್ಕೆ ಬರ್ತಾನೆ ಅಣ್ಣ. ಯಪ್ಪ ಏನು ಮೊದಲನೇ ಡ್ಯಾನ್ಸ್ ಸ್ಟಾರ್ಟ್ ಆಗಿದ್ದೆ ಭರತನಾಟ್ಯ ಡ್ಯಾನ್ಸು ಇದನ್ನು ಸ್ಟಾರ್ಟ್ ಆಗಿದ್ದು. ಹಾಗಾಗಿ ಹುಡುಗಿರು ಈ ಭರತನಾಟ್ಯ ಡ್ಯಾನ್ಸ್ಗಳು ನೋಡೋದೇ ಒಂಥರ ಚೆನ್ನಾಗಿರುತ್ತೆ. ಅದಕ್ಕೆ ಮನೆಯಲ್ಲಿ ಹೆಣ್ಮಕ್ಳು ಇರಬೇಕು ಅಂತ ಹೇಳೋದು. ಹಾಗಾಗಿ ಈ ಥರ ಹೆಣ್ಮಕ್ಳುಗಳ ಡ್ಯಾನ್ಸ್ ನೋಡೋದೇ ಒಂಥರ ಚೆಂದ. ಫಸ್ಟ್ನೇ ಡ್ಯಾನ್ಸು ಭರತನಾಟ್ಯ ಡ್ಯಾನ್ಸು, ಹಾಗಾಗಿ ಅದನ್ನು ನೋಡ್ತಾ ಇದ್ದು. ನನ್ನ ಮಗ ಅಂತೂ ಸುಮ್ಮನೆನೂ ಇರ್ತಿರ್ಲಿಲ್ಲ. ನನ್ನ ಮನೆಯವರು ಅವ್ರನ್ನ ಬಿಟ್ಬಿಟ್ಟು ನನ್ನ ಮಗನ ಡ್ಯಾನ್ಸೆಲ್ಲ ಬರೋದು ತುಂಬ ಲೇಟಾಗುತ್ತೆ. ಹಾಗಾಗಿ ನಾನು ಆಟ ಹೋಗಿದ್ದು ಬರ್ತೀನಿ ಅಂತ ಸ್ವಲ್ಪ ಹೊತ್ತು ಹೋದ್ರು ಅವರು. ಹಾಗಾಗಿ ಇವನನ್ನು ಇಟ್ಕೊಂಡು ಈ ಪ್ರೋಗ್ರಾಮೆಲ್ಲ ನೋಡೋದು ಅಂತ ತುಂಬಾ ಕಷ್ಟ. ಒಂದು ಅರ್ಧ ಗಂಟೆನೂ ಕೂಡ ಇರಲಿಲ್ಲ ಇವನು. ಈ ಕೆಳಗಡೆ ಹೋಗೋದು, ಒಡ್ಡಾಡೋದು ಈ ಥರ ಎಲ್ಲ ಮಾಡ್ತಿದ್ದ. ಹಾಗೆಯೇ ಕೆಳಗಡೆನೇ ನಿಲ್ಲಿಸಿದ್ದೆ ಅಲ್ಲೇ ಆಟಾಡಲಿ ಅಂತ. ಆದರೂ ಕೂಡ ಅಲ್ಲೂ ಕೂಡ ಇರ್ತಾ ಇರಲಿಲ್ಲ. ಈ ಥರ ಎಲ್ಲ ಬಟ್ಟೆ ಎಳೆಯೋದು, ಈ ಕೆಳಗಡೆ ಬೀಳೋದು, ಈ ಥರ ಎಲ್ಲ ಮಾಡ್ತಾಯಿದ್ದ. ಇವನನ್ನ ಎತ್ಕೊಂಡು ಈ ಪ್ರೋಗ್ರಾಮ್ಗಳು ನೋಡೋದೇ ತುಂಬಾ ಕಷ್ಟನೇ ಆಗೋಯಿತು. ಹಾಗಾಗಿ ಇವನನ್ನ ಎತ್ಕೊಂಡು ಆ ಕಡೆ ನಾನು ಒಂದು ಸ್ವಲ್ಪ ಹೊತ್ತು ಹೊರಗಡೆ ಹೋಗಿದ್ದು ಬಂದು ಆಮೇಲೆ ಕೂಡ ಕೂತ್ಕೊಂಡ್ರು ಕೂಡ ಇರ್ತಾ ಇರಲಿಲ್ಲ ಇವನು. ಆಮೇಲೆ ಸ್ವಲ್ಪ ಹೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಅವ್ರನ್ನ ಜೊತೇಲಿದ್ದರೆ, ಇಬ್ಬರು ಜೊತೇಲಿದ್ದರೆ ಏನೂ ಮಾಡಲ್ಲ, ಸುಮ್ಮನೆ ಇರ್ತಾನೆ. ಈಗ ಒಬ್ರ ಕೈಲಾದರೆ ನನ್ನ ಜೊತೆ ಸುಮ್ಮನೆ ಇರಲ್ಲ. ಈ ಹೊರ್ಗಡೆ ಬಂದಂತೂ ಮನೇಲಿ ಹೆಂಗೋ ನೋಡ್ಕೊತೀನಿ, ಆದರೆ ಹೊರ್ಗಡೆ ಕರ್ಕೊಬಂದಂತೂ ಇವನು ನೋಡ್ಕೊಳ್ಳೋದೇ ತುಂಬಾ ಕಷ್ಟ. ಎಲ್ಲರೂ ಇವನ್ನ ಒಟ್ಟು ಎತ್ಕೊಂಡು ಒಡ್ಡಾಡ್ತಾ ಇರಬೇಕು. ಒಟ್ಟಿನಲ್ಲಿ ಒಂತ ಅಂತೂ ಒಂದು ಒಂದು ಅರ್ಧ ಗಂಟೆ ಇರ್ತಾನೆ ಅಷ್ಟೇ ಅವನು, ಒಂದು ಜಾಗದಲ್ಲಿ ಇರಬೇಕು ಅಂದರೆ. ಹಾಗಾಗಿ ನಮ್ಮ ಮನೆಯವ್ರು ಬಂದರು, ಆಮೇಲೆ ಅವನನ್ನು ಎತ್ಕೊಂಡ್ರು. ಅಲ್ಲಿವರೆಗೂ ಹೆಂಗೋ ಅವನನ್ನು ಸುಧಾರಿಸ್ತಾ ಇದ್ದೆ.
Lives in the quote, "Work is worship," and makes the children learn joyfully with peace of mind. Ma'am is also a renowned yoga tutor of our prestigious institution. A warm congratulations to you, ma'am.
Teachers who love teaching teach children to love learning. We have one such teacher who loves teaching and respects the profession of
Stage ಮೇಲೆ ಮಕ್ಳುಗಳನ್ನ ನೋಡ್ತಾ ಇದ್ದರೆ ನಮ್ಮ ಮಕ್ಳುಗಳು ಯಾರು ಅಂತ ಕಂಡುಹಿಡಿಯೋಕ್ಕೆ ಆಗ್ತಾ ಇರಲಿಲ್ಲ. ಅಲ್ಲಿನ ಲೈಟ್ ಎಫೆಕ್ಟಿಗೂ ಅವರು ಆ ಇರೋ ಒಂದೇ ಕಲರ್ ಡ್ರೆಸ್ಸು, ಒಂದೇ ಥರ ಡ್ರೆಸ್ ಹಾಕಿರೋದಕ್ಕೂ ನಮ್ಮ ಮಕ್ಳುಗಳು ಯಾರು ಅಂತ ಒಂದೊಂದು ಸಲ ಕನ್ಫ್ಯೂಸೇ ಆಗ್ತಾಯಿತ್ತು. ನಮ್ಮ ಮಕ್ಳು ಎಲ್ಲಿದ್ದಾರೆ, ಯಾವ ಇದರಲ್ಲಿ ಇದ್ದಾರೆ, ಎಲ್ಲಿ ಆಡ್ತಾ ಇದ್ದಾರೆ ಅಂತಲೇ ಗೊತ್ತಾಗ್ತಾ ಇರಲಿಲ್ಲ ಒಂದೊಂದು ಸಲ. ಹಾಗೆಯೇ ಈ ಫಂಕ್ಷನ್ಗೆ ಆದಿಚುಂಚನಗಿರಿ ನಿರ್ಮಲಾನಂದ ಸ್ವಾಮೀಜಿಗಳು ಕೂಡ ಬಂದಿದ್ದರು. ಅವರು ಇವಾಗ ಬಂದು ದೀಪ ಬೆಳಗ್ತಾ ಇದ್ದಾರೆ. ಹಾಗೆಯೇ ದೀಪ ಎಲ್ಲ ಬೆಳಗಾದ್ಮೇಲೆ ಇಲ್ಲಿ ಆ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರೆಲ್ಲ ಅವ್ರಿಗೆ ಪಾದಕ್ಕೆ ಪೂಜೆ ಮಾಡ್ತಾ ಇದ್ದಾರೆ.
ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠವು ಕರ್ನಾಟಕದ ಹಿಂದೂ ಹಿಂದೂಗಳ ನಾಥ ಪರಂಪರೆ ಮತ್ತು ಜೋಗಿ ಪಂಥದ ಆಧ್ಯಾತ್ಮಿಕ ಕೇಂದ್ರವಾಗಿದೆ. ಒಕ್ಕಲಿಗರ ಆರಾಧ್ಯ ದೈವ ಕಾಲಭೈರವೇಶ್ವರ ನೆಲೆಗೊಂಡಿರುವುದು ಇದೇ ಆದಿಚುಂಚನಗಿರಿಯಲ್ಲಿ. ಪುರಾಣ ಪ್ರಸಿದ್ಧವೂ ಪವಿತ್ರವೂ ಆದ ಶ್ರೀ ಆದಿಚುಂಚನಗಿರಿ ಕ್ಷೇತ್ರವು ಹಸಿರು ಕಾನನಗಳಿಂದ ಕೂಡಿ ರಮಣೀಯವೂ ಪ್ರಶಾಂತವೂ ಆಗಿದ್ದು, ಶ್ರೀ ಕ್ಷೇತ್ರವು ಪರಶಿವನ ತಪೋಭೂಮಿಯಾಗಿತ್ತೆಂದು ಪುರಾಣ ಮತ್ತು ಜಾನಪದ ಸಾಹಿತ್ಯದಿಂದ ತಿಳಿದುಬರುತ್ತದೆ. ಗಂಗಾಧರೇಶ್ವರನು ಇಲ್ಲಿ ಅಧಿದೇವತೆಯಾಗಿದ್ದು, ಕಾಲಭೈರವೇಶ್ವರನು ಇಲ್ಲಿಯ.
ಇದೇ ನೋಡಿ ನನ್ನ ಮಗನ ಡ್ಯಾನ್ಸು. ನನಗೆ ಒಂಥರ ಕನ್ಫ್ಯೂಸ್ ಆಗಿತ್ತು, ನನ್ನ ಮಗ ಎಲ್ಲಿ ನಿಂತಿದ್ದಾನೆ ಅಂತ. ಸ್ಟೇಜ್ ಮೇಲಂತೂ ಕಾಣಿಸ್ತಾನೆ ಇರಲಿಲ್ಲ. ನಾವೊಂದು ಸ್ವಲ್ಪ ದೂರದಲ್ಲಿ ಕೂತಿರೋದಕ್ಕೂ ಅಲ್ಲಿಗೆ ವೀಡಿಯೋ ಮಾಡೋದಕ್ಕೆ ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ. ಹಾಗಾಗಿ ನಾನು ಒಂದು ಸ್ವಲ್ಪ ನನಗಿಂತ ಮುಂದೆ ಕೂತಿರೋರಿಗೆ ಫೋನ್ ಕೊಟ್ಟು ಅವ್ರ ಕಡೆಯಿಂದ ವೀಡಿಯೋ ಮಾಡಿಸ್ದೆ. ಈ ಕಡೆ ಲಾಸ್ಟಲ್ಲಿದ್ದಾನೆ, ಯಾರಿಗೆ ನನ್ನ ಮಗ ಕಾಣಿಸ್ತಾನೆ ಯಾರು ಗೊತ್ತಾಗುತ್ತೆ ಅವ್ರು ಕಮೆಂಟ್ ಮಾಡಿ ನನ್ನ ಮಗನ ನೋಡಿರೋರು. ನೋ ಈ ಕಡೆ ಆಡ್ತಾ ಇದ್ದಾನೆ, ಈ ಕಡೆ ಹಿಂದೆ ಈ ಕಡೆಯಿಂದ ಎರಡನೇವನು ನನ್ನ ಮಗ.
ಡ್ಯಾನ್ಸೆಲ್ಲ ಆಡ್ಬಿಟ್ಟು ಬಂದು ನೋಡಿ ಇಲ್ಲಿ ನೀರು ಕುಡಿತಾ ಇದ್ದಾನೆ.
ಸ್ಥಾಪಕ ಶ್ರೀಮಠದ ಎಪ್ಪತ್ತೆರಡನೇ ಮಠಾಧೀಶರಾದ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು ಶ್ರೀ ಆದಿಚುಂಚನಗಿರಿ ವಿಶ್ವವಿದ್ಯಾಲಯದ ಕುಲಪತಿಗಳು ಮತ್ತು ಶ್ರೀ ಆದಿಚುಂಚನಗಿರಿ ಶಿಕ್ಷಣಗಿರಿಯ.
ಇವನ್ ಡ್ಯಾನ್ಸ್ ಎಲ್ಲ ಆದಮೇಲೆ ಬೇರೆ ಮಕ್ಳುಗಳ ಡ್ಯಾನ್ಸ್ ಎಲ್ಲ ನೋಡೋಕ್ಕೆ ನನ್ನ ಚಿಕ್ಕ ಮಗ ಅಂತೂ ಬಿಡಲಿಲ್ಲ, ತುಂಬಾ ಅಳ್ತಿದ್ದ. ಹಾಗಾಗಿ ಇವ್ನ ಡ್ಯಾನ್ಸ್ ಎಲ್ಲ ಮುಗಿದ್ಮೇಲೆ ಈಗ ಬಂದು ಹೊರ್ಗಡೆ ಗೇಟ್ ಹತ್ರ ನಿಂತಿದ್ದೀವಿ. ನನ್ನ ಮನೆಯವರೆಲ್ಲ ಹೊರ್ಗಡೆ ಹೋಗಿದ್ದು ಬರ್ತೀನಿ ಅಂತ ಯಾವುದೋ ಫೋನ್ ಬಂತು ಅಂತ ಹೋದರು. ಹಾಗಾಗಿ ಅವರನ್ನು ವೆಯ್ಟ್ ಮಾಡ್ಕೊಂಡು ಇಲ್ಲೇ ಕೂತಿದ್ದೀವಿ. ಇವನ್ ಡ್ಯಾನ್ಸ್ ಬಂದು ಇವನ ಟೈಮಿಂಗ್ಸು ಎಂಟು ಗಂಟೆಗೆ ಇವನ್ ಡ್ಯಾನ್ಸು ಶುರುವಾಗಿದ್ದು. ಮನೆಗೆ ಹೋಗೋಷ್ಟರಲ್ಲಿ ಆಲ್ಮೋಸ್ಟು ಇಲ್ಲಿ ಎಂಟೂವರೆ ಆಗಿತ್ತು. ನಾವು ಮನೆಗೆ ಹೋಗೋಷ್ಟರಲ್ಲಿ ಆಲ್ಮೋಸ್ಟ್ ಒಂಬತ್ತುವರೆ ಆಯಿತು. ಮಗುನ ಎತ್ಕೊಂಡ್ರೆ ಅವನಿಗೆ ನನ್ನ ಸ್ಟಿಕ್ಕರ್ ಮೇಲೆ ಕಣ್ಣು, ಅದನ್ನು ಕಿತ್ತಿ ಕಿತ್ತಿ ಅದು ಬಿದ್ದೇ ಹೋಗಿತ್ತು. ಹಾಗೆಯೇ ಇದಾಗಿತ್ತು ನನ್ನ ಮಗನ school annual day function. ಈ ವ್ಲಾಗು ನಿಮಗೆಲ್ಲ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.